ಕನ್ನಡ ಕುಲಕೋಟಿಗಳಿಗೆ ನನ್ನ ನಮಸ್ಕಾರಗಳು. ಗೆಳೆಯರೇ, ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚೆಗೆ ಒಂದು ಸಿನಿಮಾ ಹಿಟ್ಟಾದರೆ ಸಾಕು, ಅದರ ಮುಂದುವರೆದ ಭಾಗವನ್ನು ಭಾಗ 2 ಎಂದು ಹೇಳಿ ಬಿಡುಗಡೆ ಮಾಡುತ್ತಿರುವ ಅನೇಕ ಚಿತ್ರಗಳು ಬಂದು ಹೋಗಿವೆ. ಈ ಸಂಪ್ರದಾಯ ಅಥವಾ ಈ ಟ್ರೆಂಡಿಂಗ್ ಇವತ್ತಿನದಲ್ಲ, ಸುಮಾರು ವರ್ಷಗಳ ಹಿಂದೆಯೇ ಶುರುವಾಗಿದೆ. ಇದಕ್ಕೆ ಕಾರಣ ಮೊದಲ ಭಾಗ ಸೂಪರ್ ಸಕ್ಸಸ್ ಆಗಿರೋದರಿಂದ ಈ ಚಿತ್ರದ ಹೆಸರು ಎಲ್ಲರಿಗೂ ಚಿರಪರಿಚಿತವಾಗಿರುತ್ತದೆ. ಇಂತಹ ಕ್ಯಾಚಿ ಹೆಸರನ್ನು ಮತ್ತೊಮ್ಮೆ ಬೇರೆ ಚಿತ್ರಗಳಿಗೆ ಇಟ್ಟು ಭಾಗ 2 ಎಂದು ಹೇಳಿ ಸಿನಿಮಾ ಬಿಡುಗಡೆ ಮಾಡುತ್ತಾರೆ. ಆದರೆ ಭಾಗ ಸಹ ಈ ಭಾಗ 2 ಎನ್ನುವ ಚಿತ್ರಗಳು ಮೊದಲ ಚಿತ್ರದಂತೆ ಗೆದ್ದ ಉದಾಹರಣೆಗಳು ಬಹಳ ಕಮ್ಮಿ. ಇವತ್ತಿನ ಈ ಸಂಚಿಕೆಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಬಿಡುಗಡೆಯಾದ ಭಾಗ 1 ಮತ್ತು ಭಾಗ 2 ಎನ್ನುವ ಚಿತ್ರಗಳ ಬಗ್ಗೆ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಆದ್ದರಿಂದ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಇಂತಹ ಅನೇಕ ವಿಡಿಯೋಗಳನ್ನು ಮಾಡಲು ಸ್ಫೂರ್ತಿ ಸಿಗುವಂತೆ ಮಾಡುತ್ತದೆ. 1973ರಲ್ಲಿ ವಿಜಯ್ ಅವರ ನಿರ್ದೇಶನದಲ್ಲಿ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಕಲ್ಪನಾ ಇವರು ನಟಿಸಿರುವ ಚಿತ್ರ ಗಂಧದ ಗುಡಿ ಭಾಗ 1. 1994ರಲ್ಲಿ ವಿಜಯ್ ಅವರ ನಿರ್ದೇಶನದಲ್ಲಿ ಮೂಡಿಬಂದ ಶಿವರಾಜ್ ಕುಮಾರ್, ಪ್ರಭಾಕರ್ ಮತ್ತು ರಾಜೇಶ್ವರಿ ಅಭಿನಯದ ಗಂಧದ ಗುಡಿ ಭಾಗ 2. 2022ನೇ ಇಸವಿಯಲ್ಲಿ ಅಮೋಘ ವರ್ಷ ಅವರ ನಿರ್ದೇಶನದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಭಿನಯದ ಕೊನೆಯ ಚಿತ್ರ ಗಂಧದ ಗುಡಿ ಭಾಗ 3. 1988ರಲ್ಲಿ ಪಿ ನಂಜುಂಡಪ್ಪ ಅವರ ನಿರ್ದೇಶನದಲ್ಲಿ ಶಂಕರ್ನಾಗ್, ಅಂಬರೀಶ್, ಭವ್ಯ ಅವರ ಅಭಿನಯದಲ್ಲಿ ಮೂಡಿಬಂದ ಚಿತ್ರ ಸಾಂಗ್ಲಿಯಾನ ಭಾಗ 1. 1990ರಲ್ಲಿ ಪಿ ನಂಜುಂಡಪ್ಪ ಅವರ ನಿರ್ದೇಶನದಲ್ಲಿ ಮೂಡಿಬಂದ ಶಂಕರ್ನಾಗ್, ಭವ್ಯ ಅಭಿನಯದ SP Sangliana ಭಾಗ 2. 1997ರಲ್ಲಿ ರವೀಂದ್ರನಾಥ್ ನಿರ್ದೇಶನದಲ್ಲಿ ದೇವರಾಜ್, ಸಿತಾರಾ ಅಭಿನಯದಲ್ಲಿ ಮೂಡಿಬಂದ ಸಾಂಗ್ಲಿಯಾನ ಭಾಗ 3. 1990ರಲ್ಲಿ ಸಾಯಿ ಪ್ರಕಾಶ್ ಅವರ ನಿರ್ದೇಶನದಲ್ಲಿ ಅನಂತ್ನಾಗ್, ವನಿತಾ ವಾಸ್ ಮತ್ತು ಚಂದ್ರಿಕಾ ಅವರ ಅಭಿನಯದಲ್ಲಿ ಮೂಡಿಬಂದ ಗೋಲ್ಮಾಲ್ ರಾಧಾಕೃಷ್ಣ ಭಾಗ 1. 1991ರಲ್ಲಿ ಸಾಯಿ ಪ್ರಕಾಶ್ ಅವರ ನಿರ್ದೇಶನದಲ್ಲಿ ಅನಂತ್ನಾಗ್, ಚಂದ್ರಿಕಾ, ತಾರಾ ಅವರ ಅಭಿನಯದಲ್ಲಿ ಮೂಡಿಬಂದ ಗೋಲ್ಮಾಲ್ ಭಾಗ 2. 1999ರಲ್ಲಿ ಉಪೇಂದ್ರ ಅವರ ನಿರ್ದೇಶನದಲ್ಲಿ ಉಪೇಂದ್ರ, ರವೀನಾ ತಂಡನ್, ಪ್ರೇಮ ಮತ್ತು ದಾಮಿನಿ ಅವರ ಅಭಿನಯದಲ್ಲಿ ಮೂಡಿಬಂದ ಉಪೇಂದ್ರ ಭಾಗ 1. 2005ರಲ್ಲಿ ಉಪೇಂದ್ರ ಅವರ ನಿರ್ದೇಶನದಲ್ಲಿ ಉಪೇಂದ್ರ, ಕ್ರಿಸ್ಟಿನಾ ಕಿವಾ ಇವರ ಅಭಿನಯದಲ್ಲಿ ಮೂಡಿಬಂದ ಉಪ್ಪಿ ಭಾಗ 2. 2022ರಲ್ಲಿ ಸುನಿ ಅವರ ನಿರ್ದೇಶನದಲ್ಲಿ ಶರಣ್, ಆಶಿಕಾ ರಂಗನಾಥ್ ಅವರ ಅಭಿನಯದಲ್ಲಿ ಮೂಡಿಬಂದ ಅವತಾರ ಪುರುಷ ಭಾಗ 1. 2024ರಲ್ಲಿ ಸುನಿ ಅವರ ನಿರ್ದೇಶನದಲ್ಲಿ ಶರಣ್, ಆಶಿಕಾ ರಂಗನಾಥ್ ಅವರ ಅಭಿನಯದಲ್ಲಿ ಮೂಡಿಬಂದ ಅವತಾರ ಪುರುಷ ಭಾಗ 2. 2012ರಲ್ಲಿ ರಾಮನಾರಾಯಣ್ ಅವರ ನಿರ್ದೇಶನದಲ್ಲಿ ಮೂಡಿಬಂದ ಉಪೇಂದ್ರ ಮತ್ತು ಸಾಯಿ ಕುಮಾರ್, ಲಕ್ಷ್ಮೀರೈ ಅಭಿನಯದ ಕಲ್ಪನಾ ಭಾಗ 1 ಚಿತ್ರ. 2016ರಲ್ಲಿ ಆರ್ ಅನಂತರಾಜು ಅವರ ನಿರ್ದೇಶನದಲ್ಲಿ ಉಪೇಂದ್ರ, ಪ್ರಿಯಮಣಿ ಅಭಿನಯದ ಕಲ್ಪನಾ ಭಾಗ 2.
2020ನೇ ಇಸ್ವಿಯಲ್ಲಿ ಡಾರ್ಲಿಂಗ್ ಕೃಷ್ಣ ಅವರ ನಿರ್ದೇಶನದಲ್ಲಿ ಡಾರ್ಲಿಂಗ್ ಕೃಷ್ಣ, ಮಿಲನಾ ನಾಗರಾಜ್ ಅವರ ಅಭಿನಯದಲ್ಲಿ ಮೂಡಿಬಂದ ಲವ್ ಮಾಕ್ಟೆಲ್ ಭಾಗ 1. 2022ನೇ ಇಸ್ವಿಯಲ್ಲಿ ಡಾರ್ಲಿಂಗ್ ಕೃಷ್ಣ ನಿರ್ದೇಶನದಲ್ಲಿ ಡಾರ್ಲಿಂಗ್ ಕೃಷ್ಣ, ಮಿಲನಾ ನಾಗರಾಜ್, ಅಮೃತ ಅಯ್ಯರ್ ಅವರ ಅಭಿನಯದಲ್ಲಿ ಮೂಡಿಬಂದ ಲವ್ ಮಾಕ್ಟೆಲ್ ಭಾಗ 2. 2023ರಲ್ಲಿ ಹೇಮಂತ್ ರಾವ್ ಅವರ ನಿರ್ದೇಶನದಲ್ಲಿ ರಕ್ಷಿತ್ ಶೆಟ್ಟಿ, ರುಕ್ಮಿಣಿ ವಸಂತ್ ಅವರ ಅಭಿನಯದಲ್ಲಿ ಮೂಡಿಬಂದ ಸಪ್ತಸಾಗರದಾಚೆ ಎಲ್ಲೋ ಭಾಗ 1. 2023ರಲ್ಲಿ ಹೇಮಂತ್ ರಾವ್ ಅವರ ನಿರ್ದೇಶನದಲ್ಲಿ ರಕ್ಷಿತ್ ಶೆಟ್ಟಿ, ಚೈತ್ರ ಆಚಾರ್ ಅವರ ಅಭಿನಯದಲ್ಲಿ ಮೂಡಿಬಂದ ಸಪ್ತಸಾಗರದಾಚೆ ಎಲ್ಲೋ ಭಾಗ 2. 2022ರಲ್ಲಿ ವಿಜಯ ಪ್ರಸಾದ್ ಅವರ ನಿರ್ದೇಶನದಲ್ಲಿ ಜಗ್ಗೇಶ್, ಅದಿತಿ ಪ್ರಭುದೇವ್ ಅವರ ಅಭಿನಯದಲ್ಲಿ ಮೂಡಿಬಂದ ತೋತಾಪುರಿ ಭಾಗ 1. 2023ರಲ್ಲಿ ವಿಜಯ ಪ್ರಸಾದ್ ಅವರ ನಿರ್ದೇಶನದಲ್ಲಿ ಜಗ್ಗೇಶ್, ಡಾಲಿ ಧನಂಜಯ, ಸುಮನ್ ರಂಗನಾಥ್ ಅವರ ಅಭಿನಯದಲ್ಲಿ ಮೂಡಿಬಂದ ತೋತಾಪುರಿ ಭಾಗ 2. 2012ರಲ್ಲಿ MS Srinath ಅವರ ನಿರ್ದೇಶನದಲ್ಲಿ ಮೂಡಿಬಂದ ಶರಣ್, ಮಾಧುರಿ ಇಟ್ಟಗಿ ಅವರ ಅಭಿನಯದ ರ್ಯಾಂಬೋ ಭಾಗ 1. 2018ನೇ ಇಸ್ವಿಯಲ್ಲಿ ಅನಿಲ್ ಕುಮಾರ್ ಅವರ ನಿರ್ದೇಶನದಲ್ಲಿ ಶರಣ್, ಆಶಿಕಾ ರಂಗನಾಥ್ ಅವರ ಅಭಿನಯದಲ್ಲಿ ಮೂಡಿಬಂದ ರ್ಯಾಂಬೋ ಭಾಗ 2. 2014ರಲ್ಲಿ ನಂದಕಿಶೋರ್ ಅವರ ನಿರ್ದೇಶನದಲ್ಲಿ ಶರಣ್, ಚಿಕ್ಕಣ್ಣ ಮತ್ತು ಹೇಬಾ ಪಟೇಲ್ ಅವರ ಅಭಿನಯದಲ್ಲಿ ಮೂಡಿಬಂದ ಅಧ್ಯಕ್ಷ ಭಾಗ 1. 2024ರಲ್ಲಿ ಅನಿಲ್ ಕುಮಾರ್ ಅವರ ನಿರ್ದೇಶನದಲ್ಲಿ ಚಿಕ್ಕಣ್ಣ, ಮಲೈಕಾ ಅವರ ಅಭಿನಯದಲ್ಲಿ ಮೂಡಿಬಂದ ಉಪಾಧ್ಯಕ್ಷ ಭಾಗ 2. 2018ರಲ್ಲಿ ಪ್ರಶಾಂತ್ ನೀಲ್ ಅವರ ನಿರ್ದೇಶನದಲ್ಲಿ ಯಶ್, ಶ್ರೀನಿಧಿ ಶೆಟ್ಟಿ ಅವರ ಅಭಿನಯದಲ್ಲಿ ಮೂಡಿಬಂದ ಕೆಜಿಎಫ್ ಭಾಗ 1. 2022ರಲ್ಲಿ ಪ್ರಶಾಂತ್ ನೀಲ್ ಅವರ ನಿರ್ದೇಶನದಲ್ಲಿ ಯಶ್ ಮತ್ತು ಸಂಜಯ್ ದತ್ ಅವರ ಅಭಿನಯದಲ್ಲಿ ಮೂಡಿಬಂದ ಕೆಜಿಎಫ್ ಭಾಗ 2. 2022ರಲ್ಲಿ ರಿಷಬ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ ರಿಷಬ್ ಶೆಟ್ಟಿ ಮತ್ತು ಸಪ್ತಮಿ ಗೌಡ ಅವರ ಅಭಿನಯದಲ್ಲಿ ಮೂಡಿಬಂದ ಕಾಂತಾರ ಭಾಗ 1. 2025ರಲ್ಲಿ ರಿಷಬ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ ರಿಷಬ್ ಶೆಟ್ಟಿ, ರುಕ್ಮಿಣಿ ವಸಂತ್ ಅವರ ಅಭಿನಯದಲ್ಲಿ ಮೂಡಿಬಂದ ಕಾಂತಾರ ಚಾಪ್ಟರ್ 1. 2020ನೇ ಇಸ್ವಿಯಲ್ಲಿ ಆಕಾಶ್ ಶ್ರೀವತ್ಸ ಅವರ ನಿರ್ದೇಶನದಲ್ಲಿ ರಮೇಶ್ ಅರವಿಂದ್ ಅಭಿನಯದ ರಾಧಿಕಾ ನಾರಾಯಣ್ ಅವರ ಜೊತೆಗೂಡಿ ನಟಿಸಿದ ಚಿತ್ರ ಶಿವಾಜಿ ಸೂರತ್ಕಲ್ ಭಾಗ 1. 2023ರಲ್ಲಿ ಆಕಾಶ್ ಶ್ರೀವತ್ಸ ಅವರ ನಿರ್ದೇಶನದಲ್ಲಿ ರಮೇಶ್ ಅರವಿಂದ್ ಮತ್ತು ಮೇಘನಾ ಅವರ ಅಭಿನಯದಲ್ಲಿ ಮೂಡಿಬಂದ ಶಿವಾಜಿ ಸೂರತ್ಕಲ್ ಭಾಗ 2. 2001ರಲ್ಲಿ ನಾಗಣ್ಣ ಅವರ ನಿರ್ದೇಶನದಲ್ಲಿ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಪ್ರಿಯಾಂಕಾ ಅವರ ಅಭಿನಯದಲ್ಲಿ ಮೂಡಿಬಂದ ಕೋಟಿಗೊಬ್ಬ ಭಾಗ 1. 2016ರಲ್ಲಿ KS Ravikumar ಅವರ ನಿರ್ದೇಶನದಲ್ಲಿ ಸುದೀಪ್ ಮತ್ತು ನಿತ್ಯ ಮೆನನ್ ಅವರ ಅಭಿನಯದಲ್ಲಿ ಮೂಡಿಬಂದ ಕೋಟಿಗೊಬ್ಬ ಭಾಗ 2. 2021ರಲ್ಲಿ ಶಿವಕಾರ್ತಿಕ್ ಅವರ ನಿರ್ದೇಶನದಲ್ಲಿ ಸುದೀಪ್ ಮತ್ತು ಅಫ್ತಾಬ್ ಶಿವದಾಸಿನಿ ಇವರ ಅಭಿನಯದಲ್ಲಿ ಮೂಡಿಬಂದ ಕೋಟಿಗೊಬ್ಬ ಭಾಗ 3. 2013ರಲ್ಲಿ ಎ ಹರ್ಷ ಅವರ ನಿರ್ದೇಶನದಲ್ಲಿ ಶಿವರಾಜ್ ಕುಮಾರ್, ಐಂದ್ರಿತಾ ರೈ ಅವರ ಅಭಿನಯದಲ್ಲಿ ಮೂಡಿಬಂದ ಬಜರಂಗಿ ಭಾಗ 1. 2021ರಲ್ಲಿ ಎ ಹರ್ಷ ಅವರ ನಿರ್ದೇಶನದಲ್ಲಿ ಶಿವರಾಜ್ ಕುಮಾರ್ ಮತ್ತು ಶ್ರುತಿ ಅವರ ಅಭಿನಯದಲ್ಲಿ ಮೂಡಿಬಂದ ಬಜರಂಗಿ ಭಾಗ 2. 2003ನೇ ಇಸ್ವಿಯಲ್ಲಿ ಪ್ರೇಮ್ ಅವರ ನಿರ್ದೇಶನದಲ್ಲಿ ದರ್ಶನ್, ಅಭಿನಯ ಶ್ರೀ ಅವರ ಅಭಿನಯದಲ್ಲಿ ಮೂಡಿಬಂದ ಕರಿಯ ಭಾಗ 1. 2017ರಲ್ಲಿ ಪ್ರಭು ಶ್ರೀನಿವಾಸ್ ಅವರ ನಿರ್ದೇಶನದಲ್ಲಿ ಸಂತೋಷ್ ಬಾಲರಾಜ್, ಮಯೂರಿ ಅವರ ಅಭಿನಯದಲ್ಲಿ ಮೂಡಿಬಂದ ಕರಿಯ ಭಾಗ 2. 1981ರಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನದಲ್ಲಿ ಅಂಬರೀಶ್, ಲಕ್ಷ್ಮಿ ಅವರ ಅಭಿನಯದಲ್ಲಿ ಮೂಡಿಬಂದ ಅಂತ ಭಾಗ 1. 1995ರಲ್ಲಿ ಉಪೇಂದ್ರ ಅವರ ನಿರ್ದೇಶನದಲ್ಲಿ ಅಂಬರೀಶ್, ತಾರಾ ಅವರ ಅಭಿನಯದಲ್ಲಿ ಮೂಡಿಬಂದ ಆಪರೇಷನ್ ಅಂತ ಭಾಗ 2. 2005ನೇ ಇಸ್ವಿಯಲ್ಲಿ ಪ್ರೇಮ್ ಅವರ ನಿರ್ದೇಶನದಲ್ಲಿ ಶಿವರಾಜ್ ಕುಮಾರ್ ಮತ್ತು ಜೆನಿಫರ್ ಕುತ್ವಾಲ್ ಅವರ ಅಭಿನಯದಲ್ಲಿ ಮೂಡಿಬಂದ ಜೋಗಿ ಭಾಗ 1. 2011ರಲ್ಲಿ ಪ್ರೇಮ್ ಅವರ ನಿರ್ದೇಶನದಲ್ಲಿ ಶಿವರಾಜ್ ಕುಮಾರ್, ಸುಮಿತ್ ಕೌರ್ ಅವರ ಅಭಿನಯದಲ್ಲಿ ಮೂಡಿಬಂದ ಜೋಗಯ್ಯ ಭಾಗ 2. 2001ರಲ್ಲಿ ಓಂ ಪ್ರಕಾಶ್ ರಾವ್ ಅವರ ನಿರ್ದೇಶನದಲ್ಲಿ ಸುದೀಪ್, ರೇಖಾ ಅವರ ಅಭಿನಯದಲ್ಲಿ ಮೂಡಿಬಂದ ಹುಚ್ಚ ಭಾಗ 1. 2018ರಲ್ಲಿ ಓಂ ಪ್ರಕಾಶ್ ರಾವ್ ಅವರ ನಿರ್ದೇಶನದಲ್ಲಿ ಡಾರ್ಲಿಂಗ್ ಕೃಷ್ಣ, ಶ್ರಾವ್ಯ ರಾವ್ ಅಭಿನಯದಲ್ಲಿ ಮೂಡಿಬಂದ ಹುಚ್ಚ ಭಾಗ 2. 2013ರಲ್ಲಿ ನಂದ ಕಿಶೋರ್ ಅವರ ನಿರ್ದೇಶನದಲ್ಲಿ ಶರಣ್ ಮತ್ತು ಅಶ್ಮಿತಾ ಸೂದ್ ಅವರ ಅಭಿನಯದಲ್ಲಿ ಮೂಡಿಬಂದ ವಿಕ್ಟರಿ ಭಾಗ 1. 2018ರಲ್ಲಿ ಹರಿ ಸಂತೋಷ್ ಅವರ ನಿರ್ದೇಶನದಲ್ಲಿ ಶರಣ್ ಮತ್ತು ಅಪೂರ್ವ ಅವರ ಅಭಿನಯದಲ್ಲಿ ಮೂಡಿಬಂದ ವಿಕ್ಟರಿ ಭಾಗ 2. 2011ರಲ್ಲಿ ಸುದೀಪ್ ಅವರ ನಿರ್ದೇಶನದಲ್ಲಿ ಸುದೀಪ್ ಮತ್ತು ರಾಗಿಣಿ ಅವರ ಅಭಿನಯದಲ್ಲಿ ಮೂಡಿಬಂದ ಕೆಂಪೇಗೌಡ ಭಾಗ 1. 2019ರಲ್ಲಿ ಶಂಕರ್ಗೌಡ ಅವರ ನಿರ್ದೇಶನದಲ್ಲಿ ಕೋಮಲ್ ಕುಮಾರ್ ಅವರ ಅಭಿನಯದಲ್ಲಿ ಮೂಡಿಬಂದ ಕೆಂಪೇಗೌಡ ಭಾಗ 2. ಸ್ನೇಹಿತರೆ, ಈ ಎಲ್ಲ ಮಾಹಿತಿಗಳನ್ನು ನಿಮಗಾಗಿ ಹುಡುಕಿ ತಂದಿದ್ದೇನೆ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸ್ವಾರಸ್ಯಕರ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.